ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಾವು ಇವತ್ತು ಹಾಸ್ಪಿಟಲ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಯಾಕೆಂದರೆ ಲಡ್ಡುಗೆ ಸರಿಯಾಗಿ ಹುಷಾರಾಗ್ತಾನೆ ಇಲ್ಲ. ಇವತ್ತೆಲ್ಲ ಸಡನ್ನಾಗಿ ಜ್ವರ, ಇವತ್ತು ಸಡನ್ನಾಗಿ ಹೊಟ್ಟೆ ನೋವು ಅಂತ ಹೇಳ್ತಾ ಇದ್ದಾಳೆ. ಜ್ವರ ಬಂತು, ಲೂಸ್ ಮೋಷನ್ ಆಯಿತು, ಹಾಗೆ ತಲೆನೋವು ಅಂತೆ, ಒಂದೊಂದೇ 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 ಹೇಳ್ತಾನೆ ಇದ್ದಾಳೆ. ಹಾಗಾಗಿ ಒಂದ್ಸಲ ಡಾಕ್ಟರ್ ಹತ್ರ ತೋರಿಸ್ಕೊಂಡು ಬಂದರೆ ಸರಿ ಹೋಗುತ್ತೆ, ನಮಗೂ ಕೂಡ ಸಮಾಧಾನ ಆಗುತ್ತಲ್ವ. ಹಾಗಾಗಿ ಇವತ್ತು ಹಾಸ್ಪಿಟಲ್ಗೆ ಹೊರಟಿದ್ದೀವಿ. ನಾವು ತೋರಿಸೋದು ಕಡೂರಿಗೆ, ಇಲ್ಲಿಂದ ಸ್ವಲ್ಪ ದೂರನೇ ಆಗುತ್ತೆ, ಆದರೂ ಅಲ್ಲಿ ಟ್ರೀಟ್ಮೆಂಟ್ ಚೆನ್ನಾಗಿರುತ್ತೆ. ಹಾಗಾಗಿ ಕಡೂರಿಗೆ ಹೋಗ್ತಾ ಇದ್ದೀವಿ. ಬನ್ನಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಒಂದ್ಸಲ ಹಾಸ್ಪಿಟಲ್ಗೆ ತೋರಿಸೋವರೆಗೂ ಕೂಡ ಸಮಾಧಾನನೇ ಇಲ್ಲ. ಡೈಲಿ ಒಂದೊಂದು ಹೇಳ್ತಾನೆ ಇದ್ದಾಳೆ, ಹಾಗಾಗಿ ಇವತ್ತು ಹೋಗಿ ಬರೋಣ ಅಂತ ಹೊರಡ್ತಾ ಇದ್ದೀವಿ.
ಹಾಸ್ಪಿಟಲ್ಗೆ ಹೋಗ್ಬೇಕಂದ್ರೆ ಟೋಕನ್ ಬರ್ಸೇನೆ ಹೋಗಬೇಕು, ಇಲ್ಲ ಅಂತಂದರೆ ಹೋದಾಗ ತೋರ್ಸೋದಕ್ಕಾಗೋದೇ ಇಲ್ಲ. ಯಾಕೆಂದರೆ ಅಷ್ಟು ಜನ ಇರ್ತಾರೆ, ಅಷ್ಟು ಮಕ್ಕಳನ್ನ ಅಲ್ಲಿಗೆ ತೋರ್ಸೋಕೆ ಬರ್ತಾ ಇರ್ತಾರೆ. ಹಾಗಾಗಿ ನಾನು 8 ಗಂಟೆಗೆ ಓಪನ್ ಇರಬಹುದು ಅಂತ ಅಂದ್ಕೊಂಡು 8 ಗಂಟೆಗೆ ಕಾಲ್ ಮಾಡಿದೆ, 7:30ಗೆ ಓಪನ್ ಅಂತೆ. ಒಂದೊಂದು ಸಲ 8 ಗಂಟೆಗೆ ಓಪನ್ ಇರುತ್ತೆ. 7:30 8 ಗಂಟೆಗೆ ಫೋನ್ ಮಾಡಿದರೆ 83ನೇ ಟೋಕನ್ ನಂಬರ್ ಕೊಟ್ಟರು. ಎಷ್ಟು ಜನ ಇರ್ಬೋದು ಅಂತ ಲೆಕ್ಕ ಹಾಕಿ, ಅಷ್ಟು ಯಾವಾಗ್ಲೂ ಮಕ್ಕಳು ತುಂಬಿರ್ತಾರೆ, ಅಷ್ಟು ಚೆನ್ನಾಗಿ ಟ್ರೀಟ್ಮೆಂಟ್ ಇರುತ್ತೆ. ಹಾಗಾಗಿ ಅಲ್ಲಿಗೆ 83ನೇ ಟೋಕನ್ ಅಂತಂದರೆ 2 ಗಂಟೆಗೆ ನಮ್ಮನ್ನು ಬರೋಕ್ಕೆ ಹೇಳಿದರು. ಹಾಗೆ ಇನ್ನೇನು ನಾವು ಕೆಲಸ ಎಲ್ಲ ಮುಗಿಸಿ ಹೋಗ್ಬೋದು ಅಂತ ಅಂದ್ಕೊಂಡು ಬೇಗ ಬೇಗ ಕೆಲಸ ಎಲ್ಲ ಮುಗಿಸ್ತಾ ಇದ್ದೆ. ನನ್ನ ಹಸ್ಬೆಂಡ್ ಇವತ್ತು ತೋಟಕ್ಕೆ ಹಸು ಕಟ್ಟಿ ಬರ್ತೀನಿ ಅಂತ ಹೋಗಿದ್ದರು. ನಾನಿವಾಗ ತಿಂಡಿ ಮಾಡಬೇಕು, ಮನೆ ಕೆಲಸ ಮಾಡಿಕೊಂಡು ನೆಲ ತೊಳೆದಿಲ್ಲ ಇನ್ನೂ. ಈಗ ಎಲ್ಲ ಕೆಲಸನೂ ಬೇಗ ಬೇಗ ಮುಗಿಸ್ಕೊಳ್ತಾ ಇದ್ದೀನಿ. ಹಸುಗಳಿಗೆಲ್ಲ ಬೂಸ ಇಟ್ಟು ಹಾಲು ಕರೆದೆಲ್ಲ ಆಯಿತು. ಇವಾಗ ತೋಟಕ್ಕೆ ಹೋಗಿದ್ದಾವೆ. ಇವಾಗ ಮನೆ ಮುಂದೆಲ್ಲ ಕ್ಲೀನ್ ಮಾಡಿಕೊಂಡು ತಿಂಡಿ ಮಾಡಬೇಕು. ಹಾಗೆ ಬಾಕ್ಸಿಗೆ ಮಜ್ಜಿಗೆ ಹಾಕಿಟ್ಟಿದ್ದೆ, ಅಂದರೆ ಮೊಸರು ಹಾಕಿಟ್ಟಿದ್ದೆ ಮಜ್ಜಿಗೆ ಮಾಡೋದಕ್ಕೆ ಅಂತ. ಕೆಲವರು ಕಮೆಂಟ್ಸಲ್ಲಿ ಕೇಳ್ತಾ ಇರ್ತೀರಾ, ಅಕ್ಕ ನೀವು ಮನೇಲಿ ಬೆಣ್ಣೆ ತುಪ್ಪ ಏನಾದರೂ ಮಾಡ್ತೀರಾ ಅಂತ. ಈ ಹಸಿನ ಹಾಲು ಸ್ವಲ್ಪ ತೆಳುವಿದೆ, ಹಾಗಾಗಿ ಬೆಣ್ಣೆ ಏನು ಅಷ್ಟು ಈ ಹಾಲಲ್ಲಿ ಬರೋದಿಲ್ಲ. ಒಂದೊಂದು ಹಾಲಲ್ಲಿ ತುಂಬ ಚೆನ್ನಾಗಿ ಬರುತ್ತೆ, ಈ ಹಾಲಲ್ಲಿ ತುಂಬಾ ಕಡಿಮೆ ಬರೋದು. ಹಾಗಾಗಿ ನಾನು ಈ ಹಸು ಕರು ಹಾಕ್ದಾಗಿಂದನೂ ಬೆಣ್ಣೆ ಮಾಡಿರೋದು ತುಂಬಾ ಕಡಿಮೆ. ರಾಣಿ ಅಂತ ಹಸು ತೋರಿಸ್ತೀನಲ್ಲ, ಆ ಹಸಿನಲ್ಲಿ ಪರವಾಗಿಲ್ಲ, ಸ್ವಲ್ಪ ಬೆಣ್ಣೆ ಬರುತ್ತೆ. ಇವಾಗ ಕೆಲಸ ಎಲ್ಲ ಮಾಡ್ಕೊಳ್ತಾ ನಾನಿಲ್ಲಿ ಕ್ಯಾರೆಟ್ ರೈಸ್ ಮಾಡ್ತಾಯಿದ್ದೀನಿ. ಬಾಣಲೆಗೆ ಒಂದು 4 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಕಡಲೆ ಬೀಜ, ಕರಿಬೇವಿನ ಸೊಪ್ಪು, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಹಾಗೆ ಬೇಕಾದರೆ ಹೆಸರುಬೇಳೆ ಕೂಡ ಹಾಕ್ಕೊಳ್ಬಹುದು. ಹಾಗೆ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿ ಆದಮೇಲೆ ಕಲರ್ಗೆ ಸ್ವಲ್ಪ ಅರಿಶಿನದ ಪುಡಿ, ಯಾವ ರೀತಿಯಾಗಿ ಚಿತ್ರಾನ್ನ ಮಾಡ್ತೀವಿ ಅದೇ ರೀತಿ ಮಾಡೋದು. ಕೊನೆಯದಾಗಿ ಕ್ಯಾರೆಟನ್ನು ತುರಿದ್ಬಿಟ್ಟು ಹಾಕೋದು ಅಷ್ಟೇ. ತುಂಬಾ ಸಿಂಪಲ್ಲು, ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ನಾನು ಆದಷ್ಟು ಇವಾಗ ತರಕಾರಿಗಳನ್ನು ಎಲ್ಲದಕ್ಕೂ ಆ್ಯಡ್ ಮಾಡೋದಕ್ಕೆ ಶುರು ಮಾಡಿದ್ದೀನಿ.
ಆರೋಗ್ಯಕ್ಕೆ ಒಳ್ಳೇದಲ್ವ ತರಕಾರಿ ತಿಂದರೆ. ಹಾಗಾಗಿ ನನ್ನ ಮಗಳಿಗೆ ಕ್ಯಾರೆಟ್ ಅಂದರೆ ತುಂಬಾ ಇಷ್ಟ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋದು. ರೈಸ್ ಇಟ್ಟಿದ್ದೆ, ರೈಸ್ ತಣ್ಣಗಾದ್ಮೇಲೆ ಅದಕ್ಕೆ ಹಾಕಿ ಮಿಕ್ಸ್ ಮಾಡಿದೆ. ತಿಂಡಿ ಎಲ್ಲ ಮುಗಿಸ್ಕೊಂಡು ರೆಡಿ ಆಗ್ತಾಯಿದ್ವಿ. ಅಷ್ಟೊತ್ತಿಗೆ ಇನ್ನೊಂದು ಅರ್ಜೆಂಟ್ ಕೆಲಸ ಬಂತು. ಏನಂತಂದರೆ ನಮ್ಮ ರಿಲೇಟಿವ್ಸ್ ಒಬ್ಬರಿಗೆ ಸಾವಾಗಿತ್ತು, ಅಲ್ಲಿಗೆ ಹೋಗಲೇಬೇಕಿತ್ತು. ಹಾಗಾಗಿ ಈ ಕಡೆ ಲಡ್ಡುನ ಹಾಸ್ಪಿಟಲ್ಗೆ ತೋರಿಸ್ದೋ ಹಾಗೆ ಬಿಡೋ ಹಾಗೂ ಇಲ್ಲ, ತೋರಿಸ್ಲೇಬೇಕು. ಈ ಕಡೆ ಅವ್ರು ಅಲ್ಲಿಗೆ ಹೋಗಲೂಬೇಕು, ಆ ಥರ ಇತ್ತು. ಹಾಗಾಗಿ ಅರ್ಧ ದೂರದವರೆಗೂ ನಾನು ಅವ್ರ ಜೊತೆ ಬೈಕಲ್ಲಿ ಹೋದೆ. ನಾನು ಆ ಕಡೆಗೆ ಲಡ್ಡುನ ಕರ್ಕೊಂಡು ಹಾಸ್ಪಿಟಲ್ಗೆ ಹೋದೆ, ಅವರು ಇನ್ನೊಂದು ಕಡೆ ಹೋದರು. ಅಲ್ಲಿ ಮುಗಿಸ್ಕೊಂಡು ಮತ್ತೆ ವಾಪಸ್ ನಮ್ಮನ್ನು ಬಿಟ್ಟಿದ್ರಲ್ಲ ಅಲ್ಲಿಗೆ ಬಂದರು. ನಾನು ಲಡ್ಡುನ ಹಾಸ್ಪಿಟಲ್ ತೋರಿಸ್ಕೊಂಡು ಅಲ್ಲಿಗೆ ಬಂದೆ. ನಂತರ ಅಲ್ಲಿಂದ ಮೂರು ಜನ ಕೂಡ ಮನೆಗೆ ಬಂದ್ವಿ. ಈ ಥರ ಆಯಿತು ಇವತ್ತು. ಎಲ್ಲರೂ ಕೂಡ ಫಸ್ಟ್ ಹಾಸ್ಪಿಟಲ್ಗೆ ಹೋಗೋದು ಅಂತಲೇ ಹೊರಟಿದ್ವಿ, ಅಲ್ಲಿಗೆ ಹೋಗಲೇಬೇಕಿತ್ತು, ಹಾಗಾಗಿ ಅಲ್ಲಿಗೆ ಹೋದರು. ಈಗ ಸ್ವಲ್ಪ ದೂರ ಬೈಕಲ್ಲಿ ಬಂದು ನಂತರ ಈಗ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ರಶ್ಶು ಎಷ್ಟಿತ್ತು ಅಂತಂದರೆ ನಾನು ಅರ್ಧ ದೂರ ನಿಂತ್ಕೊಂಡೇ ಹೋದ್ವಿ ಅಲ್ಲಿಂದ. ಲಡ್ಡು ಅಂತೂ ಮಮ್ಮಿ ಬಸ್ಸಲ್ಲಿ ಹೋಗೋದು ಬೇಡ ಮಮ್ಮಿ ಇರುತ್ತಾರೆ ಅಂತ ಅಷ್ಟು ಜನ ರಶ್ ಇದ್ದರು. ಯಾರೋ ಒಬ್ಬರು ಪಾಪುನ ಎತ್ಕೊಂಡು ನಿಂತಿದ್ದೀರಾ ಅಂತ ಸೀಟ್ ಬಿಟ್ಕೊಟ್ರು. ತುಂಬ ಜನ ಹಂಗೆ ಬಿಟ್ಕೊಡೋದಿಲ್ಲ. ಆ ಥರ ಬಿಟ್ಕೊಟ್ಟಾಗ ಎಷ್ಟು ಒಂಥರ ಖುಷಿ ಅನಿಸುತ್ತೆ. ನಾವು ಯಾರು ಅಂತಲೇ ಗೊತ್ತಿರೋದಿಲ್ಲ, ಮಾನವೀಯತೆ ದೃಷ್ಟಿಯಿಂದ ಪಾಪುನ ಎತ್ಕೊಂಡು ನಿಂತಿರ್ತಾರೆ ಅಂತ ಸೀಟ್ ಬಿಟ್ಕೊಡ್ತಾರೆ. ನಾವಲ್ಲಿಗೆ 12:45 ಅಂದ್ಕೊಳ್ತೀನಿ ಆವಾಗ ಹೋಗಿದ್ದು. 2 ಗಂಟೆಗೆ ತೋರಿಸೋದು ಅಂತ ಇದ್ದಿದ್ದು, 2:15ಗೇನೋ ಒಳಗೆ ಬಿಟ್ಟರು. ನಮ್ಮದೇ ತಪ್ಪು, ಬೇಗ ಹೋಗಿದ್ದು. ಆಮೇಲೆ ನಾನು ಲೇಟಾಗಿ ಹೋಗೋದಕ್ಕೆ ಹೋದ್ರೂ ಕೂಡ ಇಲ್ಲಿ ನಮ್ಮೂರಿಂದ ಹೋಗೋದಕ್ಕೆ ಆ ಥರ ಬಸ್ಸು ಆಟೋದ ವ್ಯವಸ್ಥೆ ಇಲ್ಲ, ಬೈಕಲ್ಲೇ ಸ್ವಲ್ಪ ದೂರ ಹೋಗಬೇಕು. ಹಾಗಾಗಿ ನಾನು ಒಬ್ಬಳೇ ಲಡ್ಡುನ ಕರ್ಕೊಂಡು ಹೋಗೋದಕ್ಕಾಗೋದಿಲ್ಲ ಅಂತ ಅವ್ರ ಜೊತೆನೇ ಬೈಕಲ್ಲಿ ಹೋಗಿ ಅಲ್ಲಿಂದ ಬಸ್ಸಿಗೆ ಹೋದ್ವಿ. ಇವಾಗ ಹಾಸ್ಪಿಟಲಲ್ಲಿ ತೋರಿಸ್ಕೊಂಡೆಲ್ಲ ಆಯಿತು. ನನಗೆ ಬೆಳಗ್ಗೆಯಿಂದನೂ ಒಂಥರ ಟೆನ್ಷನ್ ಇತ್ತು ಅಂತಲೇ ಹೇಳ್ಬೋದು. ಹಾಗಾಗಿ ಪೂರ್ತಿ ವ್ಲಾಗ್ ಮಾಡೋದಕ್ಕೂ ಆಗಲಿಲ್ಲ. ನಾನು ಆ ಮನೆಯಿಂದ ಹಾಸ್ಪಿಟಲ್ಗೆ ಹೊರಟೋದಾಗಿರ್ಬೋದು, ಲಡ್ಡುನ ಹೊರಡಿಸೋದಾಗಿರ್ಬೋದು, ಯಾವುದನ್ನು ಕೂಡ ಮಾಡೋದಕ್ಕಾಗಲಿಲ್ಲ. ಯಾಕೆಂದರೆ ಒಂಥರ ಒಳಗೆ ಹೇಳೋದಕ್ಕಾಗ್ತಾಯಿಲ್ಲ, ಒಂಥರ ಕಳವಳ ಆಗ್ತಾಯಿತ್ತು. ಅಯ್ಯೋ ಲಡ್ಡುಗೆ ಏನಾದ್ರೂ ಆಗಿದೆಯಾ, ಯಾಕೆ ಹಿಂಗೆ ಹೇಳ್ತಾ ಇದ್ದಾಳೆ, ಹೊಟ್ಟೆ ನೋವು ಯಾಕೆ ಬರ್ತಾಯಿದೆ, ಈ ರೀತಿಯಾಗಿ ಯೋಚನೆ ಎಲ್ಲ ಬರ್ತಾಯಿತ್ತು. ದೇವರನ್ನೆಲ್ಲ ಕೇಳ್ಕೊಂಡೆಯಪ್ಪ ದೇವರೇ, ಏನೇ ಆಗದೇ ಇದ್ದರೆ ಸಾಕಂತ. ತಾಯಿ ಹೃದಯ ಅಂದರೆ ಹಾಗೆ ಅಲ್ವಾ, ಸ್ವಲ್ಪ ಏನಾದ್ರೂ ಮಕ್ಕಳಿಗಾದರೆ ತಡ್ಕೊಳ್ಳೋದಕ್ಕಾಗೋದಿಲ್ಲ. ಏನೂ ಆಗಿಲ್ಲ, ಗ್ಯಾಸ್ಟ್ರಿಕ್ ಥರ ಆಗಿದೆ ಅಷ್ಟೇ. ಈ ಮಾತ್ರೆ ಕೊಟ್ಟಿದ್ದಾರೆ, ಸ್ವಲ್ಪ ಟಾನಿಕು ಸಿರಪ್ ಎಲ್ಲ ಕೊಟ್ಟಿದ್ದಾರೆ, ಅದನ್ನು ಹಾಕಿ ಸರಿ ಹೋಗುತ್ತೆ. ಹಾಗೆ ಸ್ವಲ್ಪ ವೀಕ್ ಇದ್ದಾಳೆ, ಇನ್ನೂ ಚೆನ್ನಾಗಿ ತಿನ್ನಿಸಿ ಅಂತ ಹೇಳಿದರು. ಆವಾಗ ಸಮಾಧಾನ ಆಯಿತು.
Hi hello, welcome to my channel. ಇವಾಗ ಹಾಸ್ಪಿಟಲ್ಗೆ ಹೋಗಿ ಬಂದ್ವಿ. ಇಲ್ಲಿಂದ ಸ್ವಲ್ಪ ದೂರನೇ ಆಗುತ್ತೆ, ಆದರೂ ಕೂಡ ಟ್ರೀಟ್ಮೆಂಟ್ ಚೆನ್ನಾಗಿರುತ್ತೆ ಅಂತ ಅಲ್ಲಿ ತನಕ ಹೋದ್ವಿ. ಫುಲ್ಲು ರಶ್ ಇತ್ತು ಬಸ್ಸು. ನನ್ನ ಹಸ್ಬೆಂಡ್ಗೇನೋ ಎಮರ್ಜೆನ್ಸಿ ಕೆಲಸ ಬಂತು ಅಂತ ನಾವು ಅಲ್ಲಿಂದ ಬಸ್ಸಿಗೆ ಹೋದ್ವಿ. ಅವ್ರಲ್ಲಿ ಕೆಲಸ ಮುಗಿಸ್ಕೊಂಡು ಬಂದರು. ಅಷ್ಟೊತ್ತಿಗೆ ನಾವು ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು ಬಂದ್ವಿ. ಅಲ್ಲಿಂದ ಮತ್ತೆ ವಾಪಸ್ ಎಲ್ಲರೂ ಕೂಡ ಬೈಕಲ್ಲಿ ಬಂದ್ವಿ. ಲಡ್ಡು ಅಂತೂ ಮಮ್ಮಿ ಬೈಕಲ್ಲಿ ಹೋಗೋದೇ ಬೇಡ ಮಮ್ಮಿ, ಅಲ್ಲ ಬಸ್ಸಲ್ಲಿ ಹೋಗೋದೇ ಬೇಡ ಮಮ್ಮಿ, ಇರುಕ್ತಾರೆ ಅಂತ ಅಷ್ಟು ಜನ ಇದ್ದರು. ಹೇಗೋ ಈ ಕಡೆಯಿಂದ ಹೋಗ್ಬೇಕಾದ್ರೆ ಒಬ್ಬರು ಸೀಟ್ ಬಿಟ್ಕೊಟ್ರು, ಹಾಗಾಗಿ ಸ್ವಲ್ಪ ಎಲ್ಪ್ ಆಯಿತು ಅಂತಲೇ ಹೇಳ್ಬೋದು. ತುಂಬ ದೂರ ಆಗುತ್ತೆ, ಟ್ರೀಟ್ಮೆಂಟ್ ಚೆನ್ನಾಗಿರುತ್ತೆ ಅಂತ ಇಲ್ಲಿಂದ ಅಲ್ಲಿ ತನಕ ಹೋಗ್ತೀವಿ ಅಷ್ಟೇ. ಅಂದರೆ ಅದು ಅಮ್ಮನ ಮನೆಗೆ ಹತ್ರ ಆಗೋದು, ಹಾಗಾಗಿ ನಿತ್ಯ ಚಿಕ್ಕೋಳಿದ್ದಾಗಿಂದನೂ ಕೂಡ ಅಲ್ಲಿಗೆ ತೋರಿಸ್ತಾ ಇದ್ವಿ.
ಕರೆಂಟ್ ಇಲ್ಲ, ಹಾಗಾಗಿ ಕಾಣಿಸ್ತಾ ಇದೆ. ಡೈಲಿ ಮಳೆ ಬರ್ತಾ ಇದೆ, ಹಾಗಾಗಿ ಕರೆಂಟ್ ಹೋಗ್ತಾ ಇದೆ. ನಿತ್ಯ ಚಿಕ್ಕವಳಿದ್ದಾಗಿಂದನೂ ಕೂಡ ಅಲ್ಲಿಗೆ ಹೋಗಿ ತೋರಿಸ್ತಾ ಇದ್ವಿ. ನಮಗೆ ಅಲ್ಲೇ ಅಡ್ಜಸ್ಟ್ ಆಗಿದೆ, ಬೇರೆ ಹತ್ರ ತೋರಿಸಿದ್ರೆ ಅಷ್ಟು ಇಷ್ಟ ಆಗೋದಿಲ್ಲ, ಹಾಗೆ ಬೇಗ ಹುಷಾರು ಕೂಡ ಆಗೋದಿಲ್ಲ. ಅಲ್ಲಿಗೆ ಹೋದರೆ ಬೇಗ ಹುಷಾರಾಗುತ್ತೆ, ಹಾಗಾಗಿ ಅಲ್ಲೇ ತೋರಿಸ್ಕೊಂಡು ಬರೋಣ ಅಂತ ಹೋದ್ವಿ. ಅಲ್ಲಿ ಬೆಳಗ್ಗೆನೇ ಟೋಕನ್ ಬರ್ಸಿ ಹೋಗಿದ್ದೆ ನಾನು. 8 ಗಂಟೆಗೇನೋ ಓಪನ್ ಅಂತ 8 ಗಂಟೆಗೆ ಕಾಲ್ ಮಾಡಿದರೆ 83ನೇ ಟೋಕನ್ ನಂಬರ್ ನಮಗೆ ಸಿಕ್ಕಿದ್ದು. ನಾನು ಅಲ್ಲಿಗೆ ಹೋಗಿದ್ದೆ 2 ಗಂಟೆ ಆಯಿತು. ಅಲ್ಲ, 2 ಗಂಟೆಗೆ ನಮ್ಮಮ್ಮ ಬರೋಕೆ ಹೇಳಿದ್ದು, ನಾನು 1 ಗಂಟೆಗೆ ಹೋದೆ. ಬೇಗ ಹೋದರೆ ಬೇಗ ಬಿಡ್ತಾರೇನೋ ಅಂತ ನನ್ನನ್ನು ಬಿಟ್ಟಿದ್ದು 2:30ಗೆ. ವೆಯ್ಟ್ ಮಾಡಿ ಮಾಡಿ ಸಾಕಾಗೋಯ್ತು ಅಂತ ಹೇಳ್ಬಹುದು. ಸುಮ್ಮನೆ ಯಾರು ಕೂರ್ತಾರಲ್ವ ಅಷ್ಟೋ ತನಕ. ಹೋದ್ವಿ, ತೋರಿಸ್ಕೊಂಡ್ವಿ. ಡಾಕ್ಟ್ರು ಏನೂ ಪ್ರಾಬ್ಲಮ್ ಇಲ್ಲ, ಇರೋ ಥರ ಕಾಣಿಸ್ತಾ ಇಲ್ಲ. ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟಿದ್ದಾರೆ, ಅದನ್ನು ಹಾಕಿದ್ರೂ ಕೂಡ ಕಡಿಮೆ ಆಗಿಲ್ಲ. ಹೊಟ್ಟೆ ನೋವು ಬಂತಂದರೆ ಸ್ಕ್ಯಾನ್ ಮಾಡಿ ನೋಡೋಣ. ಆ ಥರ ಏನೂ ಮೇಜರಾಗಿ ಏನು ಪ್ರಾಬ್ಲಮ್ ಏನು ಕಾಣಿಸ್ತಾ ಇಲ್ಲ, ಗ್ಯಾಸ್ಟ್ರಿಕ್ ಥರ ಆಗಿರಬಹುದು ಅಂತ ಅಂದ್ಕೊಂಡಿದ್ದಾರೆ. ಹಾಗೆ ಆದಷ್ಟು ಬೇಕ್ರಿ ಐಟಮ್ಸನ್ನು ಕಡಿಮೆ ಮಾಡಿ, ಮೊಳಕೆ ಕಾಳಾಗಿರ್ಬೋದು, ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಹಾಲು ಚೆನ್ನಾಗಿ ಕುಡಿಸಿ, ಮಕ್ಳಿಗೆ ಎಷ್ಟು ಹಾಲು ಕುಡಿತಾರೆ ಅಷ್ಟು ಒಳ್ಳೇದು ಅಂತಿದ್ರು. ಹಾಗೆ ರಾಗಿ ಗಂಜಿ ಕುಡಿಸೋದಕ್ಕೆ ಹೇಳಿದರು. ನಿಮಗೂ ಗೊತ್ತು, ನಾನು ವ್ಲಾಗಲ್ಲಿ ತೋರಿಸಿರ್ತೀನಿ ಡೈಲಿ ನಾವು ಅಂಬ್ಲಿ ಮಾಡ್ತೀವಿ ಅಂತ. ಡಾಕ್ಟ್ರು ಅದನ್ನೇ ಹೇಳಿದರು, ಮೊಸರನ್ನ ಚೆನ್ನಾಗಿ ತಿನ್ನಿಸಿ, ಹಾಗೆ ಚಾಕ್ಲೇಟು, ಕುರ್ಕುರೆ ಆ ರೀತಿ ಕೊಡೋದಕ್ಕಿಂತ ಕಡಲೆ ಬೀಜನ ಹುರಿದ್ಬಿಟ್ಟು ಕೊಡಿ, ತುಂಬ ಒಳ್ಳೆಯದು ಕಡಲೆ ಬೀಜ ಹುರಿದು ಕೊಟ್ಟರೆ. ಹಾಗೆ ಡ್ರೈ ಫ್ರೂಟ್ಸು, ಮೊಳಕೆ ಕಾಳನ್ನು ಕಟ್ಟಿ ಕೊಡಿ, ಸೊಪ್ಪು ತರಕಾರಿ ಚೆನ್ನಾಗಿ ತಿನ್ನಿಸಿ, ಈ ರೀತಿಯಾಗಿ ಹೇಳಿದರು. ಹಾಗೆ ಕೇಕು, ಚಿಪ್ಸು, ಜ್ಯೂಸು ಆದಷ್ಟು ಕುಡಿಸೋದೇ ಬೇಡ. ಲಡ್ಡುಗೂ ಕೂಡ ಹೇಳಿದ್ದಾರೆ, ಇನ್ನೊಂದು ಸಲ ನೀನೇನಾದ್ರೂ ಜ್ಯೂಸು ಮತ್ತು ಕೇಕು ಈ ರೀತಿ ತಿನ್ಕೊಂಡು ಹೊಟ್ಟೆ ನೋವು ಮಾಡ್ಕೊಂಡು ಬಂದರೆ ಗ್ಯಾರಂಟಿ ನೀನು ಹೊಟ್ಟೆ ಕುಯ್ತೀನಿ ಅಂತ ಹೇಳಿ ಕಳಿಸಿದ್ದಾರೆ. ತುಂಬ ಚೆನ್ನಾಗಿ ನೋಡ್ತಾರೆ, ಟ್ರೀಟ್ಮೆಂಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಕಷ್ಟ ಆದ್ರೂ ಪರವಾಗಿಲ್ಲ ಅಂತ ಇಲ್ಲಿಂದ ಅಲ್ಲಿ ತನಕ ಹೋಗಿ ತೋರಿಸ್ಕೊಂಡು ಬರ್ತೀವಿ. ಈಗ ಬಂದ್ವಿ, ಆಟ ಆಡ್ತಾ ಇದ್ದಾಳೆ. ಒಂಥರ ಸಮಾಧಾನ ಆಯಿತು. 2 ದಿವಸದಿಂದ ಹೊಟ್ಟೆ ನೋವು ಬರ್ತಾ ಇದೆ ಅಂತ ಮಲಗುವಾಗ ಹೇಳ್ತಾ ಇದ್ಲು. ಹಾಗಾಗಿ ಸ್ವಲ್ಪ ಭಯ ಆಗ್ತಾಯಿತ್ತು, ಯಾಕೆ ಹಿಂಗೆ ಹೊಟ್ಟೆ ನೋವು ಹೇಳ್ತಾ ಇದ್ದಾಳೆ ಅಂತ. ಪಾಪ ಅವಳಿಗಂತೂ ಇವಾಗ ಒಂದು 15 ದಿನ ಆಯಿತು ಅಂತ ಅಂದ್ಕೊಳ್ತೀನಿ. ಟೈಮೇ ಸರಿ ಇಲ್ಲ ಅಂತ ಹೇಳ್ಬೋದು ಅವಳಿಗೆ. ಅವಳಿಗೆ ಸಮಸ್ಯೆ ಬರ್ತಾನೆ ಇದೆ, ಹಲ್ಲು ನೋವಂತೆ, ತಲೆನೋವಂತೆ, ಹೊಟ್ಟೆ ನೋವು, ಲೂಸ್ ಮೋಷನ್ನು, ಫೀವರು ಎಲ್ಲ ಒಂದೇ ಸಲ ಆಯ್ತಲ್ಲ. ಹಾಗಾಗಿ ಒಂದು ಸಲ ತೋರಿಸ್ಕೊಂಬಂದ್ಬಿಡೋಣ, ಸುಮ್ಮನೆ ಏನು ರಿಸ್ಕ್ ತೊಗೊಳ್ಳೋದು ಅಂತ ಹೋಗಿದ್ವಿ. ಹೋಗಿದ್ದಕ್ಕೂ ಪರವಾಗಿಲ್ಲ, ಒಂಥರ ಸಮಾಧಾನ ಆಯ್ತಲ್ಲ. ಹಾಗೆ ಅಲ್ವಾ, ಹಾಸ್ಪಿಟಲ್ಗೆ ಹೋಗಿ ಬಂದಮೇಲೆ ಸಮಾಧಾನ ಅನಿಸುತ್ತೆ. ಇವಾಗ ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ. ಒಂದೆರಡು ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಾರೆ. ಹಾಗೆ ಹಾಲು ಕುಡಿಯೋದು ಸ್ವಲ್ಪ ಕಡಿಮೆ ಅಂತ ಹೇಳಿದ್ದಕ್ಕೆ ಪೌಡರ್ ಕೊಟ್ಟಿದ್ದಾರೆ, ಅದಕ್ಕೆ ಮಿಕ್ಸ್ ಮಾಡಿ ಕುಡಿಸಿ ಚೆನ್ನಾಗಿ ಕುಡಿತಾಳೆ ಅಂತ. ಇನ್ನು ಮುಂದೆ ನನ್ನ ವ್ಲಾಗಲ್ಲಿ ನನ್ನ ಲಡ್ಡುನ ನಾನು ಯಾವ ರೀತಿಯಾಗಿ ಕೇರ್ ಮಾಡ್ತೀನಿ, ಇನ್ನೂ ಎಕ್ಸ್ಟ್ರಾ ಕೇರ್ ಮಾಡ್ತೀನಿ ಅಂತ ಇನ್ನು ವ್ಲಾಗಲ್ಲಿ ತೋರಿಸ್ತೀನಿ. ಹಾಗೆ ಇದನ್ನು ಹೇಳ್ಬೇಕಂತ ಅನ್ನಿಸ್ತು, ಅದಕ್ಕೆ ಹೇಳ್ದೆ. ನನ್ನ ವ್ಲಾಗನ್ನು ತುಂಬ ಜನ ಮಕ್ಕಳು, ಸಣ್ಣ ಮಕ್ಕಳಿರುವಂತಹ ಅಮ್ಮಂದರು ಕೂಡ ನೋಡ್ತಾ ಇರ್ತಾರಲ್ಲ, ಹಾಗಾಗಿ ಅವರಿಗೂ ಕೂಡ ಎಲ್ಪ್ ಆಗುತ್ತೆ ಅಂತ ಹೇಳ್ದೆ.
ಹಾಗೆ ತುಂಬ ತಲೆನೋವು ಕೂಡ ಆಗಿದೆ ನನಗೆ ಇವತ್ತು. ಅಂದರೆ ಏಕೆ ಅಂತಂದರೆ ನಾವು ಮನೇಲೇ ಇದ್ದು ಇದ್ದು ನಮಗೆ ಅಭ್ಯಾಸ ಆಗ್ಬಿಟ್ಟಿದೆ. ನಾವೆಲ್ಲೂ ಹೋಗೋದೇ ಕಡಿಮೆ. ಹೋದರೂ ಅಮ್ಮನ ಮನೆಗೆ ಹೋಗ್ತೀನಿ, ಇಲ್ಲ ಹಾಸ್ಪಿಟಲ್ಗೆ ಹೋಗ್ತೀನಿ, ಇಲ್ಲ ದೊಡ್ಡಮ್ಮನ ಮನೆಗೆ ಹೋಗ್ತೀನಿ, ಅಕ್ಕನ ಮನೆಗೆ ಹೋಗ್ತೀನಿ, ಇಷ್ಟೇ. ನಾನು ಹೊರಗಡೆ ಏನಕ್ಕೂ ಕೂಡ ಹೋಗೋದಿಲ್ಲ. ಹಾಗಾಗಿ ಮನೇಲೇ ಇದ್ದು ಇದ್ದು ಅಭ್ಯಾಸ ಆಗಿದೆ. ಸ್ವಲ್ಪ ಜಾಸ್ತಿ ಬಿಸಿಲಿಗೆ ಹೋದರೆ ಅಥವಾ ಬಸ್ಸಲ್ಲೆಲ್ಲ ಓಡಾಡಿದರೆ ನನಗಂತೂ ಆಗೋದೇ ಇಲ್ಲ, ತಲೆನೋವು ಬಂತು ಅಂತಾನೆ. ಹಾಗಾಗಿ ತಲೆನೋವ್ತಾ ಇದೆ. ಇವಾಗ ವೀಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಮತ್ತು ನೆಕ್ಸ್ಟ್ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಇವಾಗ ಸ್ವಲ್ಪ ಕೆಲಸ ಇದೆ, ಕೆಲಸ ಎಲ್ಲ ಮುಗಿಸ್ಕೊಂಡು ನಂತರ ಸಿಗ್ತೀನಿ.
ಹೊರಟಿಯಾ ಇವತ್ತು? ಸ್ಕೂಲಿಗೆ ಹೊರಟಿಯಾ? ಹಾಸ್ಪಿಟ್ಲಿಗೆ ಹೋಗಲ್ವಾ ನೀನು? ಹೆಂಗೆ ಕುಡ್ದೆ? ಹಾಲು ಕುಡ್ದಾ? ಮಾತಾಡು ಮಾತಾಡು. ಲಹರಿಗೆ ಮಾತಾಡೋಕ್ಕೆ ಬರಲ್ಲ, ಲಹರಿಗೆ ಮಾತೇ ಬರಲ್ಲ. ಯಾಕೆ ನಗ್ತಿದ್ಯಾ?
ಹಾಗೆ ಹೇಳಿದ್ದಾರೆ, ಹೊರಗಡೆ ತಿಂಡಿಯನ್ನು ಆದಷ್ಟು ಕಡಿಮೆ ಮಾಡಿ, ಕಡಲೆ ಬೀಜನ ಹುರಿದ್ಬಿಟ್ಟು ಕೊಡಿ. ಕಡಲೆ ಬೀಜ ಕೊಟ್ಟರೆ ತುಂಬಾ ಒಳ್ಳೆಯದು. ಹಾಗೆ ಕಡಲೆ ಬೀಜದಲ್ಲಿ ಮಿಠಾಯಿ ಮಾಡ್ತಾರಲ್ಲ, ಅದನ್ನು ಮಾಡಿಕೊಡಿ. ಆ ಥರ ತಿಂದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಹೇಳಿದರು. ಹೌದಲ್ವಾ? ಬೇಕ್ರಿದ ತಿನ್ನಿಸೋದಕ್ಕಿಂತ ಈ ರೀತಿಯಾಗಿ ಹೆಲ್ತಿ ಫುಡ್ಡನ್ನು ಕೊಟ್ಟರೆ ತುಂಬಾ ಒಳ್ಳೆಯದು, ಅವ್ರಿಗೂ ಕೂಡ ಆರೋಗ್ಯವಾಗಿರ್ತಾರೆ. ಸಣ್ಣ ಮಕ್ಕಳಿರುವಂತಹ ತಾಯಂದಿರು ಕೂಡ ನನ್ನ ವ್ಲಾಗನ್ನು ನೋಡೋದ್ರಿಂದ ಅವರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ರಾತ್ರಿ ಊಟಕ್ಕೆ ನಾನೀಗ ಮೆಂತೆ ಮುದ್ದೆ ಮಾಡ್ತಾಯಿದ್ದೀನಿ. ರೆಸಿಪಿನ ಶೇರ್ ಮಾಡಿದ್ದೀನಿ, ಹಾಗಾಗಿ ಮತ್ತೇನು ತೋರಿಸ್ತಾ ಇಲ್ಲ. ಮತ್ತು ಕರೆಂಟ್ ಹೋಗಿತ್ತು, ಇನ್ನೇನು ಮುದ್ದೆ ಮಾಡಿದರೆ ಬೇಗ ಆಗುತ್ತೆ ಅಂತ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ಕರೆಂಟ್ ಕೂಡ ಬಂತು. ಲಡ್ಡುಗೆ ಹಾಲು ಕಾಯಿಸಿಟ್ಟಿದ್ದೆ, ಅದಕ್ಕೆ ಸ್ವಲ್ಪ ಪೌಡರ್ ಕೊಟ್ಟಿದ್ದರು ಹಾಸ್ಪಿಟಲಲ್ಲಿ, ಅದನ್ನು ಹಾಕಿ ಮಿಕ್ಸ್ ಮಾಡಿ ಇಡ್ತಾಯಿದ್ದೀನಿ, ಊಟ ಆದಮೇಲೆ ಕುಡಿಸೋಣ ಅಂತ. ಈ ಕಡೆ ಮೆಂತೆ ಮುದ್ದೆ ಮಾಡ್ತಾಯಿದ್ದೀನಿ. ಇವತ್ತಿನ ಈ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.